ಎಲ್ಲರಿಗೂ ನಮಸ್ಕಾರ. ಬಾಲಿವುಡ್ ನಟಿಯೊಬ್ಬರು ತಮ್ಮ ಪತಿಯ ಒಳುಡುಪಿನ ಬಗ್ಗೆ ಮಾತನಾಡಿದ್ದಾರೆ. ಅವರು ಧರಿಸುವ ಬಟ್ಟೆಯ ಬಣ್ಣಕ್ಕೆ ಹೊಂದುವಂತಹ ಒಳುಡುಪನ್ನೇ ಧರಿಸುತ್ತಾರೆ ಎಂಬ ತಮಾಷೆಯ ರಹಸ್ಯವನ್ನು ಬಹಿರಂಗಪಡಿಸಿದ್ದಾರೆ. ನಟಿಯ ಮದುವೆ ಹಲವು ವಿವಾದಗಳ ನಡುವೆ ನಡೆದಿತ್ತು. ಇಬ್ಬರ ಮದುವೆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುತ್ತವೆ. ಅಪ್ಪನ ಅನಾರೋಗ್ಯದ ನಡುವೆಯೂ ನಟಿ ಹನಿಮೂನ್ಗೆ ತೆರಳಿದ್ದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಒತ್ತಿ. ಹೌದು, ನಾವು ಹೇಳುತ್ತಿರೋದು ದಬಂಗ್ ಚೆಲುವೆ, ಮೂಗುತಿ ಸುಂದರಿ sonakshi sinha ಬಗ್ಗೆ. ಮೊದಲ ಸಿನಿಮಾದಲ್ಲಿ ಮೋಡಿ ಮಾಡಿದ ನಟಿ sonakshi sinha ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಿನಿಮಾ ಜೊತೆ ವೆಬ್ ಸಿರೀಸ್ಗಳಲ್ಲಿ sonakshi sinha ನಟಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ನಟ ಜಹೀರ್ ಇಕ್ಬಾಲ್ ಜೊತೆ sonakshi sinha ಮದುವೆ ನಡೆದಿತ್ತು. ಹಿಂದೂ ನಟಿಯರು ಮುಸ್ಲಿಂ ನಟರನ್ನು ಮದುವೆ ಆಗೋದ್ಯಾಕೆ ಎಂಬಿತ್ಯಾದಿ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ದವು. ಈ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ನಟಿ ಅದ್ಧೂರಿಯಾಗಿ ಮದುವೆ ಮಾಡಿಕೊಂಡಿದ್ದರು. ಸಂದರ್ಶನದಲ್ಲಿ ಪತಿ ಜಹೀರ್ ಇಕ್ಬಾಲ್ ಕುರಿತು sonakshi sinha ಮಾತನಾಡಿದ್ದರು. ಜಹೀರ್ ತುಂಬಾ ತಮಾಷೆ ವ್ಯಕ್ತಿಯಾಗಿದ್ದು, ಸದಾ ನಗಿಸುತ್ತಲೇ ಇರುತ್ತಾರೆ. ಫ್ಯಾಷನ್ ಬಗ್ಗೆ ಜ್ಞಾನವಿರೋ ಜಹೀರ್ ತಾವು ಧರಿಸುವ ಬಟ್ಟೆಗಳ ಬಗ್ಗೆ ಹೆಚ್ಚು ಆಸಕ್ತರಾಗಿರುತ್ತಾರೆ ಎಂದು ಹೇಳಿದ್ದರು. ಸಂದರ್ಶನದಲ್ಲಿ ಮುಂದುವರಿದು ಮಾತನಾಡಿದ ನಟಿ sonakshi sinha, ತಾವು ಧರಿಸುವ ಬಟ್ಟೆಯ ಬಣ್ಣದ ಒಳುಡುಪ ಧರಿಸುತ್ತಾರೆ. ಮನೆಯ ತಿಜೋರಿಯಲ್ಲಿ ಪ್ರತಿಯೊಂದು ಡ್ರೆಸ್ಗೂ ಅದೇ ಬಣ್ಣದ ಚಡ್ಡಿಯನ್ನು ಇಟ್ಟುಕೊಂಡಿರುತ್ತಾರೆ ಎಂದರು. sonakshi ಮಾತು ಕೇಳಿದಂತೆ ಎಲ್ಲರೂ ಜೋರಾಗಿ ನಕ್ಕಿದ್ದರು.